ನಾನು ಕೇಳಿಸ್ಬೇಕಲ್ಲ.
ಓ ಸೈಲೆಂಟ್ ಆಗಿ.
ನಾನು ಮೊದಲನೇ ಬಾರಿಗೆ ಮಹಿಳಾ ಆಯೋಗದ ಅಧ್ಯಕ್ಷ ಆದ್ಮೇಲೆ ಬಿಜಾಪುರಕ್ಕೆ ಬಂದಿದ್ದೀನಿ.
ಮಾತಾಡ್ಬಿಡ್ರ ಮೀಡಿಯಾದ್ರದ್ದು ಮಾತಾಡಿ.
ಮುದ್ದೇಬಿಹಾಳದ ನನ್ನೆಲ್ಲ ಅಣ್ಣ ತಮ್ಮಂದಿರು, ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯರು, ನನ್ನ ಮಕ್ಕಳ ಸಮಾನ ಇರುವಂಥ ಎಲ್ಲ ನನ್ನ ಮಕ್ಕಳು, ಈ ಪ್ರೀತಿ ನಿಜವಾಗ್ಲೂ ಈ ಪ್ರೀತಿನೇ ನನ್ನ ಶಕ್ತಿ. ಎಲ್ಲರೂ ಅಂತಾರೆ ಹೆಂಗ್ರಿ ಮೇಡಮ್ ಓಡಾಡ್ತೀರಾ ಅಂತ, ಇಡೀ ರಾಜ್ಯ ಓಡಾಡ್ತೀರಾ ಅಂತ. ನಿಜ ಹೇಳ, ನಿಮ್ಮ ಪ್ರೀತಿನೇ ನನ್ನ ಶಕ್ತಿ, ನಿಮ್ಮ ಪ್ರೀತಿನೇ ನನ್ನನ್ನು ರಕ್ಷಾ ಕವಚವಾಗಿ ಕಾಯ್ತಾ ಇರೋದು ಸಹ. ಈ ಅಭಿಮಾನ, ಈ ಪ್ರೀತಿಗೆ ನಾನು ಆಯೋಗದ ಅಧ್ಯಕ್ಷೆಯಾಗಿ ನನ್ನ ಕೆಲಸವನ್ನ ನ್ಯಾಯಯುತವಾಗಿ ಕಡೇ ದಿವಸದವರೆಗೂ ಈ ಕುರ್ಚಿ ಮೇಲೆ ಎಷ್ಟು ದಿನ ಕೂತಿರ್ತೀನಿ, ಅದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೂ ನಾನು ಚಿರಋಣಿ. ನಾನು 3 ದಿನ ಬಿಜಾಪುರದಲ್ಲೇ ಇರ್ತಿದ್ದೀನಿ. 24ನೇ ತಾರೀಕು ಬೆಳಗ್ಗೆ 11 ಗಂಟೆ DC, CEO, SP ಅವ್ರ ಜೊತೆ ರಿವ್ಯೂ ಮೀಟಿಂಗ್ ಇರುತ್ತೆ. ನಿಮಗೆ ಗೊತ್ತಿರೋ ಯಾವುದೇ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ರೆ DC ಆಫೀಸಿಗೆ ಕರ್ಕೊಂಬನ್ನಿ. ಅಲ್ಲೇ DC, CEO, SP ಅವ್ರ ಮುಂದೆ ಅಲ್ಲಿಂದ ಅಲ್ಲೇ ನ್ಯಾಯವನ್ನ ಒದಗಿಸುವಂಥ ಕೆಲಸವನ್ನ ನಾನು ಮಾಡ್ತೇನೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವ್ಯಾವ್ದಾದ್ರೂ ಸಮಸ್ಯೆ ಇದ್ರೆ, ಅದು ಎಸ್ಪೆಷಲಿ ಹೆಣ್ಣು ಮಗಳ ಸಮಸ್ಯೆ, ಮತ್ತೆ ನಿಮ್ಮ ಊರಲ್ಲಿ ಮೂಲಭೂತ ಸೌಕರ್ಯ, ಕುಡಿಯೋ ನೀರಿಲ್ಲದೆ ಇರ್ಬೋದು, ಇರಕ್ ಸೂರಿಲ್ಲದೆ ಇರ್ಬೋದು, ಮೂಲಭೂತ ಸೌಕರ್ಯ, ಚರಂಡಿ, ಲೈಟು, ಬಸ್ಸು, ರೋಡು. ಎಷ್ಟೋ ಊರುಗಳಿಗೆ ಬಸ್ಗಳಿರಲ್ಲ, ಶಾಲೆಗೆ ಕಳ್ಸಲ್ಲ ಹೆಣ್ಮಕ್ಳನ್ನ, ಕಾಲೇಜಿಗೆ ಕಳ್ಸಲ್ಲ. ಏನೇ ಸಮಸ್ಯೆ ಇದ್ರು ನಾನು ಎಲ್ಲ ಊರುಗಳಿಗೆ ಬರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನೀವೆಲ್ಲರೂ, ನಾನಿಲ್ಲಿ ಬಿಜಾಪುರದ ಎಲ್ಲ ಮಂದಿ ಕೇಳ್ಕೊಳ್ಳೋದಿಷ್ಟೇ, 11ನೇ ತಾರೀಕು, 24ನೇ ತಾರೀಕು ಬಿಜಾಪುರ DC ಆಫೀಸ್ನಲ್ಲಿ ನನ್ನ ರಿವ್ಯೂ ಮೀಟಿಂಗ್ ಇರುತ್ತೆ. ನಿಮ್ಮ ಸಮಸ್ಯೆಗಳ ಜೊತೆ ನೀವು ಬಂದರೆ ಖಂಡಿತವಾಗ್ಲೂ ನಾನು ಅಲ್ಲೇ ಎಲ್ಲವನ್ನ ಮಾಡಿಸುವಂಥ ಕೆಲಸವನ್ನ ಮಾಡ್ತೇನೆ. ಇಲ್ಲಿ ಮಾಡೋಕ್ಕಾಗದೇ ಇರೋ ಯಾವುದೇ ಕೆಲಸ ಇದ್ರೂ ಮಾನ್ಯ ಮುಖ್ಯಮಂತ್ರಿಗಳ ಕುಂದುಕೊರತೆಯ ಒಂದು ಕಾರ್ಯಾಲಯ ಇದೆ, ಅಲ್ಲಿಗೆ ಅವಾಗಿಂದ ಅವಾಗೆ ಮಾತಾಡಿ ಕೆಲಸವನ್ನ ಮಾಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಮತ್ತೆ ಯಾವುದಾದ್ರೂ ಬಹಳ ಸೂಕ್ಷ್ಮತೆ ಇರುವಂಥ ಯಾವುದಾದ್ರೂ ಕೆಲಸ ಇದ್ರೆ ಇಲ್ಲಿಂದ ಹೋದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನೇ ಖುದ್ದಾಗಿ ಮಾತಾಡಿ ಆ ಕೆಲಸವನ್ನ ಮಾಡಿಸ್ಕೊಡುವಂಥದನ್ನ ಜವಾಬ್ದಾರಿಯನ್ನ ನಾನು ಹೊರಿಸ್ಕೊಳ್ತೇನೆ.
ಮೇಡಮ್ ಇಲ್ಲಿ.